ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕೈ ಸರ್ಕಾರಕ್ಕೆ ಅಭಿವೃದ್ಧಿ ಚಿಂತನೆ ಇಲ್ಲ, ಬರೀ ದ್ವೇಷ ರಾಜಕಾರಣ. ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಹೊರೆಯಾಗಿರೋ ಗ್ಯಾರಂಟಿ ಯೋಜನೆಗಳು ಹಾಗೂ ದ್ವೇಷ ರಾಜಕಾರಣದಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಮತ್ತು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಕಾಂಗ್ರೆಸ್ ಆಡಳಿತದ ವ್ಯವಸ್ಥೆಯನ್ನು ಟೀಕಿಸಿದ್ದಾರೆ. ಕುಷ್ಟಗಿ ನಗರದಲ್ಲಿ ಮಂಗಳವಾರ ಖಾಸಗಿ ಶಾಲೆ ಉದ್ಘಾಟನೆ ಬಳಿಕ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಹಾಗೂ ಕಲ್ಯಾಣ ಕರ್ನಾಟಕದ ನೀರಾವರಿ ಸಮಸ್ಯೆ ಸೇರಿದಂತೆ ಶಿಕ್ಷಣ ಮತ್ತಿತರೆ ಜ್ವಲಂತ ಸಮಸ್ಯೆಗಳ ಕುರಿತು ಪ್ರಶ್ನಿಸಿದ್ದೇನೆ. ಜೊತೆಗೆ ನಮ್ಮ ಪಕ್ಷದ ಶಾಸಕರು ರಾಜ್ಯದ ಹಲವಾರು ಸಮಸ್ಯೆಗಳನ್ನು ಮುಂದಿಟ್ಟಿದ್ದಾರೆ. ಆದರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದ ಅಭಿವೃದ್ಧಿಗೆ ಅನುದಾನ ಕೊಡಲು ಸರ್ಕಾರದ ಬಳಿ ದುಡ್ಡಿಲ್ಲ. ಹಾಗಾಗಿ ನುಣುಚಿಕೊಳ್ಳುವ ಉದ್ದೇಶದಿಂದ ಕಾಂಗ್ರೆಸ್ ನಾಯಕರು ಸಿಟಿ ರವಿಯವರ ವಿಷಯವನ್ನು ಮುಂದಿಟ್ಟುಕೊಂಡು ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ. ನಮ್ಮ ನಾಯಕ ಸಿಟಿ ರವಿಯವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಿಂದಿಸಿಲ್ಲ ಎಂದು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಆದಾಗ್ಯೂ ಅಭಿವೃದ್ಧಿ ಕುರಿತು ಉತ್ತರ ಹಾಗೂ ಅನುದಾನ ನೀಡುವ ಬದಲು ಅಧಿವೇಶನದಲ್ಲಿ ಅನಗತ್ಯ ಗಲಾಟೆ ನಡೆಸಿದ್ದಾರೆ ಎಂದು ಹೇಳಿದರು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ 5,000 ಕೋಟಿ ಕೊಡುವುದಾಗಿ ಘೋಷಣೆ ಮಾಡಿದ ಸರ್ಕಾರ ಕೇವಲ 3,000 ಕೋಟಿ ನೀಡಿದೆ. ಆದರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುಮೋದನೆ ನೀಡಿಲ್ಲ. ಈ ಕುರಿತು ಅಧಿವೇಶನದಲ್ಲಿ ಪ್ರಶ್ನಿಸಿ ಇನ್ನೂ 2,000 ಕೋಟಿ ಅನುದಾನ ನೀಡುವಂತೆ ಒತ್ತಾಯಿಸಿದ್ದೇನೆ. ನನ್ನ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉತ್ತರ ನೀಡಿದ್ದಾರೆ. ಆದರೆ ಸಚಿವ ಕೃಷ್ಣ ಬೈರೇಗೌಡ ಅವರು ಮೊದಲು ನೀಡಿದ 3,000 ಕೋಟಿ ಖರ್ಚು ಮಾಡಿ ಬಳಿಕ 2,000 ಕೋಟಿ ಕೊಡುವುದಾಗಿ ತಿಳಿಸಿದ್ದಾರೆ. ಮೊದಲು ನೀಡಿದ 3,000 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಅನುಮೋದನೆಯೇ ನೀಡಿಲ್ಲ, ಅದು ಹೇಗೆ ಖರ್ಚು ಮಾಡಲು ಸಾಧ್ಯ ಎಂದು ಪ್ರಶ್ನಿಸಿದ ಶಾಸಕ ದೊಡ್ಡನಗೌಡ ಪಾಟೀಲ್, ಗ್ಯಾರಂಟಿ ಯೋಜನೆಗೆ ಸರಿದೂಗಿಸಲು ಸರ್ಕಾರದ ಬಳಿ ದುಡ್ಡಿಲ್ಲ, ಹೀಗಾಗಿ ಸುಳ್ಳು ಹೇಳುವ ಮೂಲಕ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಕೈ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದಾರೆ, ಆಕೆ ನಾವು ಹೇಳಿಲ್ಲ ಅಂತೇಳಿ. ನಾನು ಮಾತನಾಡಿಲ್ಲ, ನಾನು ಹೇಳಿದ್ದೆ ಬೇರೆ, ಅದು ಆಗಿದ್ದೆ ಬೇರೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆ ಮಟ್ಟಕ್ಕೆ ತೊಗೊಂಡು ಹೋಗ್ಬಾರ್ದಿತ್ತು, ಅಲ್ಲೇ ಬಗೆಹರಿಸ್ಬೇಕಾಗಿತ್ತು. ಇವತ್ತು ಕೋರ್ಟ್ ಅದಕ್ಕೆ ಈಗಾಗಲೇ ಚೀಮಾರಿ ಹಾಕಿದೆ ಸರ್ಕಾರಕ್ಕೆ. ದ್ವೇಷಮಯ ರಾಜಕಾರಣ ನನಗೆ ಒಟ್ಟಾರೆ ಏನು ಅನಿಸ್ತಾ ಇದೆ, ಈ ರಾಜ್ಯದಲ್ಲಿ ದ್ವೇಷಮಯ ರಾಜಕಾರಣ ಇರಲಿಲ್ಲ, ಇವತ್ತಿಗೆ ಅದು ಪ್ರಾರಂಭ ಆಗಿದೆ. ಇದು ಮುಂದೆ ಈ ಪಕ್ಕ ನೋಡ್ತಿದ್ವಿ ನಾವು, ಇಲ್ಲಿ ತಮಿಳ್ನಾಡಿನಾಗ ನೋಡ್ತಿದ್ವಿ, ಆಂಧ್ರ ಪ್ರದೇಶದಾಗ ನೋಡ್ತಿದ್ವಿ, ಅದು ಕರ್ನಾಟಕಕ್ಕೂ ಬಂದ್ಬಿಡ್ತೇನೋ ಅಂತಕ್ಕಂಥ ಆತಂಕ ಭಯ ಆಗ್ತಾಯಿದೆ. ಇದು ಆಗಬಾರ್ದು, ಇದು ಮುಂದಿನ ದಿನಮಾನಗಳ ಒಳ್ಳೆಯದಲ್ಲ.
ಈ ನೀವು ಆಗಲೇ ಈ ಸಂವಿಧಾನದಲ್ಲಿ ಮಂಡಿಸಿದಂಗೆ ಕೆಲವೊಂದು ಸಮಸ್ಯೆಗಳನ್ನು ಮಂಡಿಸಿದ್ರಿ, ಅದ್ರ ಬಗ್ಗೆ ಸರ್ಕಾರದ ಉತ್ತರ ಏನಾದರೂ ಸಿಕ್ಕಿದೆ, ಪರಿಣಾಮಕ ಧನಾತ್ಮಕವಾಗಿ ಏನಾದರೂ ಸಿಕ್ತು?
ನೋಡಿ, ಉತ್ತರ ಕರ್ನಾಟಕ ಬಗ್ಗೆಯೂ ಚರ್ಚೆ ಮಾಡಿದ್ವಿ ನಾವು. ಹೈದರಾಬಾದ್ ವಿಶೇಷವಾಗಿ ನಾವು ಕಲ್ಯಾಣ ಕರ್ನಾಟಕ ಬಗ್ಗೆ ಉತ್ತರ ಕೊಡಬೇಕಾಗಿತ್ತು. ಅವರು ಉತ್ತರ ಕೊಡೋ ಸಂದರ್ಭದಲ್ಲಿ ಉತ್ತರ ಕೊಟ್ಟು ಗಲಾಟೆ ಚಾಲೂ ಮಾಡಿದರು. ಅಂದರೆ ಅದು ಆ ಚರ್ಚೆ ಅವ್ರಿಗೆ ಪೂರಕವಾಗಿ ಆಗಬಾರ್ದು, ಒಟ್ಟಾರೆ ಏನೋ ಮಾಡಿ ನುಡಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ ಅಷ್ಟೇ. ಸುಮ್ಮನೆ ಏನೋ ಮಾಡಿ ಗೊಂದಲ ಮಾಡಿ ಸರ್ಕಾರ ತಪ್ಪಿಸ್ಕೊಳ್ಳೋದಕ್ಕಂತ ವ್ಯವಸ್ಥೆ ಮಾಡಿದೆ, ಇದು ಸರಿಯಲ್ಲ ಅಂತ.
ಹೀಗಾದರೆ ಹೇಗೆ ಅಂತ ಜನರಿಗೆ ಏನು ಉತ್ತರ?
ಅದೇ ಈಗ ನೋಡಿ, ನಾನು ಮೊನ್ನೆ ಮಾತಾಡಿದ್ದು ತಾವು ನೋಡಿರ್ಬೋದು. ನಮ್ಮಲ್ಲಿ ಒಂದೇ 1% ನೀರಾವರಿ ಇಲ್ಲ, ಸಮಸ್ಯೆ ಆಗ್ತಾಯಿದೆ, ಅದ್ರ ಬಗ್ಗೆ ಹೇಳಿದ್ದೀನಿ. ಕಲ್ಯಾಣ ಕರ್ನಾಟಕದ ಆಗಸ್ಟ್ನಾಗ ನಾವು ಇದು ಮಾಡಿದ್ವಿ, ಮೀಟಿಂಗ್ ಮಾಡಿದ್ದೀವಿ. ಬಟ್ ಇವತ್ತಿನವರೆಗೂ ಕೂಡ ಅಪ್ರೂವಲ್ ಕೊಡೋಕ್ಕೆ ತಯಾರಿಲ್ಲ. ಬೇರೆ ಬೇರೆ ಕಾರಣ ಹೇಳಿ ಮುಂದೆ ಆಗ್ತಾಯಿದ್ದಾರೆ. ಹಿಂಗಾದ್ರೆ ನೀವು ದುಡ್ಡಿಲ್ಲ, ಇವು ಯಾವ ಬೇರೆ ಕಾರಣಕ್ಕೆ ದುಡ್ಡಿಲ್ಲ, ಅದಕ್ಕೆ ಒಟ್ಟು ಮುಂದೆ ದುಡ್ಕೊಂತ ಹೋಗೋದು ಈ ವ್ಯವಸ್ಥೆ ಮಾಡ್ತಿದ್ದಾರೆ. ನಾನು ಅದಕ್ಕೆ ಕೇಳಿದೆ, 5,000 ಕೋಟಿ ಕೊಟ್ಟು ಅಂದರೆ 3,000 ಕೋಟಿ ಕೊಟ್ಟರೆ ಇನ್ನು 2,000 ಕೋಟಿ ಯಾವಾಗ ಕೊಡ್ತೀರಿ ಅಂತ ಕೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗೆ ಅವರು ಉತ್ತರ ಕೊಟ್ಟಿದ್ದಾರೆ ನನಗೆ ಲಿಖಿತವಾಗಿ. ಅದನ್ನು ಬೈರೇಗೌಡರು ಹೇಳಿದ್ದಾರೆ, ಕೃಷ್ಣ ಬೈರೇಗೌಡರು, ಇಲ್ಲ ನೀವು ನೆಕ್ಸ್ಟ್ ಇದು 3,000 ಕೋಟಿ ಖರ್ಚಾದ ತಕ್ಷಣ 2,000 ಕೋಟಿ ಮಾಡ್ತೀವಿ ಅಂತೇಳಿ. ಬಟ್ ಅದು 3,000 ಕೋಟಿ ಖರ್ಚೇ ಆಗಿಲ್ಲ ಇನ್ನೂವರೆಗೂ.
ಹ್ಞೂ ಹ್ಞೂ
ಮತ್ತು ಇನ್ನು 2,000 ಕೋಟಿ ಇನ್ನೊಂದು ನಾವು ಬಜೆಟ್ ಮಂಡನೆ ಮಾಡ್ತೀವಿ,
ಹ್ಞೂ ಹ್ಞೂ
ಇನ್ನು ಅನುಮೋದನೆ ಕೊಟ್ಟಿಲ್ಲ, ಯಾವಾಗ ಆಗೋದು?
ಹ್ಞೂ ಹ್ಞೂ
ಒಟ್ಟಾರೆ ಒಂದು ಸುಳ್ಳು ಹೇಳಿ ಮುಂದಕ್ಕೆ ಏನು ಮಾಡ್ಬೇಕು ಅದು ಮಾಡೋಕ್ಕೆ ಸರ್ಕಾರ
ಅಂದರೆ ಈ ಗ್ಯಾರಂಟಿಗಳ ಮಧ್ಯೆ ಅಭಿವೃದ್ಧಿ ನಿರ್ಲಕ್ಷ್ಯ ಆಗಿದೆಯೋ ಅಥವಾ ಹೇಗೆ?
ಸಂಪೂರ್ಣ ಶೂನ್ಯ ಮತ್ತು ದ್ವೇಷಮಯ ರಾಜಕಾರಣ, ಇದು ಬಿಟ್ಟು ಬೇರೆ ಏನಿಲ್ಲ ಈ ರಾಜಕಾರಣ.
ಹ್ಞೂ.
Thank you sir.